ನಮಸ್ಕಾರ. ಹಳೇ ಸೀರೆ ಮ್ಯಾಶ್ ಮಾಡೋ ಕೋಲು, ನಾವು ಸಾಂಬಾರೆಲ್ಲ ಈ ಥರ ಮಸಿಯೋದಕ್ಕೆ ಕೋಲು ಬಳಸ್ತೀವಲ್ಲ, ಇದೊಂದಿದ್ರೆ ಸಾಕು. ಸುಂದರವಾದ ವಸ್ತುನು ನೀವು ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ನೋಡಿ, ನೀವು ಕೋಲು ತಗೋಬೋದು, ಇಲ್ಲ ಯಾವ್ದನ್ನ ಪೈಪು ತಗೊಂಡು ಮೊದಲು ಸೀರೆನೂ ಫ್ರಿಲ್ಸ್ ಥರ ಮಾಡ್ಕೊಂಡು ಈಕ್ವಲಾಗಿ ಮಾಡಿಕೊಂಡು ಗಂಟು ಹಾಕ್ಕೊಬಿಡಿ. ಮತ್ತು ನಾನು ತಿರುಗಿಸ್ತಾ ಇದ್ದೀನಲ್ಲ, ಈ ಥರ ಕಾಟನ್ ಸೀರೆ ತಗೊಳ್ಳಿ ಆದಷ್ಟು, ಪಾಲಿಸ್ಟರೆಲ್ಲ ಅದಕ್ಕಿಂತ. ಈ ಕಾಟನ್ ಸೀರೆ ಚೆನ್ನಾಗಿ ಮೊಡ್ಚ್ಕೊಬಿಟ್ಟಿದೆ, ಮತ್ತು ಒಂದು ಕಡೆ ಸ್ವಲ್ಪ ಹರಿದೋಗಿತ್ತು. ಇಂಥ ಸೀರೆ ನಾವು ಯಾರಿಗೂ ಕೊಡೋಕ್ಕಾಗಲ್ಲಲ್ಲ, ಅಂಥ ಸೀರೆನೇ ತಗೋಬೇಕು. ತುಂಬ ಹಳೇದಾಗ್ಬಿಟ್ಟಿದೆ, ಇಲ್ಲ ಶೇಡ್ ಆಗಿಬಿಟ್ಟಿದೆ ಅಂಥ ಸೀರೆನ ತಗೊಂಡು ಸೇಮ್ ನಾನು ಹೆಂಗೆ ಈ ಥರ ತಿರುಗಿಸ್ಬಿಟ್ಟು ಇದಕ್ಕೆ ಸುತ್ಕೊತಾ ಇದ್ದೀನಲ್ಲ, ಹಿಂಗೆ ಸುತ್ಕೊಬಿಡಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಂಗೆ ಲಾಸ್ಟ್ ಎಡ್ಜಸ್ವರೆಗೂ ಸೇಮ್ ಈ ಥರನೇ, ಸ್ವಲ್ಪ ಜಾಸ್ತಿ ಟೈಟಾಗೂ ಬೇಡ, ಜಾಸ್ತಿ ಲೂಸಾಗೂ ಬೇಡ, ಈ ಥರ ಸುತ್ಕೊಬಿಟ್ಟು ಮತ್ತು ಬಟ್ಟೆ ಪೀಸುಗಳು ತಗೊಂಡಿದ್ದೆ ಒಂದು 4ರಿಂದ 5. ಈ ಲೆಗಿನ್ಸ್ ಪ್ಯಾಂಟಲ್ಲಿ ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೆ. ನೀವು ಬೇಕಾದರೆ ಸೀರೆಯಲ್ಲೇ ಕಟ್ ಮಾಡ್ಕೋಬೋದು. ನಾನು ಸೀರೆಯಲ್ಲಿ ಏನು ಕಟ್ ಮಾಡ್ಕೊಂಡಿರಲಿಲ್ಲ, ಆ ಪ್ಯಾಂಟಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ. ನೀವು ಟೀ ಶರ್ಟು ಇಲ್ಲ ಪ್ಯಾಂಟು ವೇಲು ಯಾವುದ್ರಲ್ಲಾದರೂ ಕಟ್ ಮಾಡಿಕೊಂಡು ಮೊದಲು ಲಾಸ್ಟ್ ಎಡ್ಜಸ್ಸು ಕಟ್ಕೊಬಿಟ್ಟಿದ್ದೀನಿ. ಮತ್ತು ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಒಂದಷ್ಟಷ್ಟು ದೂರ ಹಿಂಗೆ ಸುತ್ತಕೊಂಡು ಟೈಟಾಗಿ ಸುತ್ತಬೇಕಂದ್ರೆ ಲೂಸ್ ಇರಬಾರ್ದು, ಗ್ಯಾಪ್ ಬರುತ್ತೆ. ಸುತ್ತಕೊಂಡು ಈ 4-5 ಬಟ್ಟೆ ಪೀಸ್ ತಗೊಂಡಿರ್ತೀರಲ್ಲ, ಸ್ವಲ್ಪ ಸ್ವಲ್ಪ ದೂರ ಹಿಂಗೆ ತಿರುಗಿಸ್ಕೊಂಡು ಕಟ್ಕೊಂಡು ಬರಬೇಕು. ನೋಡಿ, ಒಂದಷ್ಟಷ್ಟು ದೂರ ನೋಡ್ಕೋಬೇಕು. ಸ್ವಲ್ಪ ಸ್ವಲ್ಪ ದೂರದಲ್ಲಿ ಎರಡನ್ನೂ ಹಿಡ್ಕೊಂಡು ಟೈಟಾಗಿ ಗಂಟು ಹಾಕ್ಕೊಳ್ಳಿ. ನೋಡಿ, ಎರಡನ್ನೂ ಹಿಡ್ಕೊಂಡು ಟೈಟಾಗಿ, ಜಾಸ್ತಿ ಲೂಸಾಗಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಟೈಟಾಗಿ ಒಂದು ಗಂಟು ಹಾಕಿ ಸಾಕು. ಮತ್ತೆ ತಿರುಗಿಸ್ಬಿಟ್ಟು ಇನ್ನೊಂದಷ್ಟು ದೂರ ಇನ್ನೂ ಒಂದು ಬಟ್ಟೆ ಪೀಸು ಇತ್ತಲ್ಲ, ಇದನ್ನು ನಾನು ಗಂಟು ಹಾಕ್ಕೊತಾ ಇದ್ದೀನಿ. ಸೇಮ್ ಇದೇ ಥರನೇ ನಿಮಗೆ ಸೂಜಿ ದಾರ ಬೇಡ, ಹೊಲಿಗೆ ಯಂತ್ರ ಕೂಡ ಬೇಡ, ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ, ಒಂದು 10 ನಿಮಿಷ ತಗೊಳ್ಳುತ್ತಷ್ಟೇ. ನೀವು ಸುಂದರವಾದ ಒಂದು ಮ್ಯಾಟ್ ರೆಡಿ ಮಾಡ್ಕೋಬೋದು. ಖರ್ಚು ಇರಲ್ಲ, 1 ರೂಪಾಯಿ ಖರ್ಚಿರಲ್ಲ. ಹಳೇ ಸೀರೆ ಇರುತ್ತೆ, ಬಟ್ಟೆ ಪೀಸ್ ಇರುತ್ತೆ. ನಿಮಗೆ ಮಾಡೋದು ಇವಾಗ TV ಎಲ್ಲ ನೋಡೋವಾಗ ಇಲ್ಲ ಫ್ರೀಯಾಗಿ ಕುತ್ಕೊಂಡಿರ್ತೀರಿ, ಆ ಟೈಮಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಇವಾಗ ಮಳೆಗಾಲ, ನಮಗೆ ಮ್ಯಾಟ್ಗಳು ಎಷ್ಟಿದ್ರೂ ಕಮ್ಮಿ ಬರ್ತಾ ಇರುತ್ತೆ. ಮಳೆ ಬೀಳ್ತಾ ಇದೆ, ತುಂಬ ಥಂಡಿ ಇದೆ, ಆ ಮ್ಯಾಟ್ಗಳು ಒಣಗಲ್ಲ, ನಮಗೆ ಎಕ್ಸ್ಟ್ರಾ ಮ್ಯಾಟ್ ಬೇಕಾಗಿರುತ್ತೆ. ನಾವು ಆಚೆಯಿಂದ ಹಣ ಕೊಟ್ಟು ತರೋ ಬದಲು ಇವಾಗ ಹಳೆ ಸೀರೆ ಇಲ್ಲ ವೇಲುಗಳು ಕಾಟನ್ ಹಳೇವಿದೆ ಅಂದರೆ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಂಡು ಬೇಕಾದರೂ ಮಾಡ್ಕೋಬೋದು. ಸೇಮ್ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ನೋಡಿ ತಿರುಗಿಸ್ಬೇಕು. ಮತ್ತು ಒಂದು ಆ ಬಟ್ಟೆ ಪೀಸ್ ಇರುತ್ತಲ್ಲ, ಒಂದು ಕೆಳಗಡೆ ಒಂದು ಮೇಲೆ ಹಾಕ್ಕೊಂಡು ಗಂಟು ಹಾಕ್ಕೊಂಡು ಬರೋದಷ್ಟೇ. ನೋಡಿ, ಒಂದು ಮೇಲೆ ಒಂದು ಕೆಳಗಡೆ ಹಿಂಗೆ ಸೇಮ್. ನೀವು ಇವಾಗ ಸೀರೆ ಎಷ್ಟಿದೆ ಪೂರ್ತಿ ಆಗೋಗುತ್ತಲ್ಲ ಅಷ್ಟವರೆಗೂ ಸೇಮ್ ಇದೇ ಥರನೇ ಮಾಡ್ಕೊಂಡು ಬರಬೇಕು. ತುಂಬ ಸುಲಭ, ನಮಗೆ ಮ್ಯಾಟ್ ಮಾಡೋಕ್ಕೆ ಬರಲ್ಲ. ನಾವು ಇವಾಗ ಸೂಜಿ ದಾರದಲ್ಲಿ ಇಲ್ಲ ಕ್ರೋಶದಲ್ಲಿ ಹಂಗೆ ಮಾಡ್ಕೊಳ್ಳೋಕ್ಕೆ ಹಿಡ್ದಿದ್ದೀವಂದರೆ 2-3 ದಿನ ಹಿಡಿಯುತ್ತೆ. ಇದು ಒಂದು 10 ನಿಮಿಷ ಸಾಕು. ನೀವು 10 ನಿಮಿಷ ಟೈಮ್ ಕೊಟ್ಟಿದ್ದೀರಂದರೆ ಒಂದು ಮ್ಯಾಟ್ ರೆಡಿ ಆಗುತ್ತೆ. ನೋಡೋಕ್ಕೂ ಡಿಫ್ರೆಂಟಾಗಿರುತ್ತೆ ಮತ್ತು ಬಾಳ್ಕೆನೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ನಿಮಗೆ ಜಾಸ್ತಿ ದಿನ ಇರಬೇಕಂದ್ರೆ ಸೂಜಿ ದಾರದಲ್ಲಿ ಒಂದು ಅಷ್ಟಷ್ಟು ದೂರ ಹೊಲಿಗೆ ಬೇಕಾದರೂ ಹಾಕ್ಕೋಬೋದು. ಇಲ್ಲ ನಮಗೆ ಟೈಮ್ ಇಲ್ಲ, ನಾವು ಬೇಗ ಮಾಡ್ಕೋಬೇಕು ಅನ್ನೋರು ಈ ಥರ ಬೇಕಾದರೂ ಟ್ರೈ ಮಾಡಿ, ಇದು ಬೇಗ ಆಗುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ ಒಂದು ಸತಿ. ನೋಡಿ, ಇನ್ನೇನು ಲಾಸ್ಟ್ ಬಂತು ಆಗೋಗ್ತಾ ಇದೆ ನಂದು saree.
ಇನ್ನು ಸ್ವಲ್ಪ ಇದೆ ಅಷ್ಟೇ. ಲಾಸ್ಟಿಗೆ ಇನ್ನೇನು ಸ್ವಲ್ಪ ಇದ್ದಂಗೂ ಅಷ್ಟೇ ಹಿಂಗೆ ತಿರ್ಗಿಸ್ಕೋಬೇಕು ಸ್ವಲ್ಪ. ಅಕಸ್ಮಾತಾಗಿ ಈ ಥರ ತಿರುಗಿಸಿಟ್ಟಿರ್ತೀವಲ್ಲ, ಒಂದೊಂದು ಸತಿ ಸೀರೆ ಲೂಸ್ ಬರ್ತಾ ಇರುತ್ತೆ. ತಿರ್ಗಿಸ್ಕೊಂಡು ಒಂದು ಮೇಲೆ ಒಂದು ಕೆಳಗಡೆ ಬಟ್ಟೆ ಪೀಸ್ ನಿಕ್ಕೊಂಡು ಗಂಟು ಹಾಕ್ಕೊಂಡು ಬರಬೇಕು. ಇನ್ನು ಸ್ವಲ್ಪ ಇದೆ ಅಷ್ಟೇ. ನಾನು ಈ ಕೋಲ್ ಕಟ್ಟಿದ್ನಲ್ಲ, ಈ ಗಂಟು ತೆಗೆದುಬಿಡಬೇಕು. ಇನ್ನೇನು ಲಾಸ್ಟ್ ಆದಾಗ ತೆಗೆದುಬಿಟ್ಟು ಮತ್ತೆ ಒಂದು ಸತಿ ತಿರುಗಿಸ್ಬೇಕು. ನೀವು ಗಂಟು ತೆಗೆದ್ಬಿಟ್ಟ ಮೇಲೇನು ಸೀರೆ ಸ್ವಲ್ಪ ಲೂಸ್ ಬಂದಿರುತ್ತೆ. ಒಂದು ಸತಿ ಟೈಟಾಗಿ ಸ್ವಲ್ಪ ಈ ಥರ ತಿರುಗಿಸ್ಕೊಂಡು ಮತ್ತೆ ಸುತ್ತಬೇಕು. ಸೇಮ್ ಒಂದು ಬಟ್ಟೆ ಪೀಸ್ ಮೇಲೆ ಒಂದು ಬಟ್ಟೆ ಪೀಸ್ ಕೆಳಗಡೆ ಹಾಕ್ಕೊಂಡು ಹಿಂಗೆ ಲಾಸ್ಟ್ ಎಡ್ಜಸ್ಗೆ ನೀವು ಬೇಕಾದರೆ ಸೂಜಿ ದಾರದಲ್ಲಿ ಎಡ್ಜಸ್ನು ಹೊಲ್ಕೊಬಿಡ್ಬೋದು. ಇಲ್ಲ ಅಂತಂದರೆ ನಾನೇನು ಹೊಲಿಯೋಕ್ಕೆ ಹೋಗ್ತಾ ಇಲ್ಲ. ನಾನು ಈ ಬಟ್ಟೆ ಪೀಸ್ ಲಾಸ್ಟ್ ಎಡ್ಜಸ್ ಇತ್ತಲ್ಲ, ಇದನ್ನು ಕೆಳಗಡೆಗೆ ಆ ಮ್ಯಾಟ್ ಮಾಡಿದ್ವಲ್ಲ ಅದ್ರ ಕೆಳಗಡೆಗೆ ಸ್ವಲ್ಪ ಸೇರಿಸ್ಬಿಟ್ಟು ನಾನು ಇನ್ನೂ ಒಂದು ಎಕ್ಸ್ಟ್ರಾ ಒಂದು ಬಟ್ಟೆ ಪೀಸ್ ತಗೊಂಡು ಗಂಟು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹಿಂಗಾದರೂ ಮಾಡ್ಕೋಬೋದು, ಇಲ್ಲ ನಾವು ಸೂಜಿ ದಾರದಲ್ಲಿ ಹೊಲ್ಕೊಬಿಡ್ತೀವಿ ಅಂದರೆ ಒಂದು 2-3 ಹೊಲಿಗೆ ಹಾಕ್ಕೊಬಿಡಿ. ನೋಡಿ ಆಯ್ತಲ್ಲ, ಈ ಎಕ್ಸ್ಟ್ರಾನು ಕೆಳಗಡೆಗೆ ಸೇರಿಸ್ಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ಬಟ್ಟೆ ಪೀಸಲ್ಲಿ ಕಟ್ಬಿಡಿ, ಚೆನ್ನಾಗಿರುತ್ತೆ. ಮತ್ತು ಬಂದುಬಿಡೋದು ಇಲ್ಲ. ನೋಡಿದ್ರಲ್ಲ, ಒಂದು ಸುಂದರವಾದ ಮ್ಯಾಟು, 1 ರೂಪಾಯಿ ಖರ್ಚಿಲ್ಲ, ಜಾಸ್ತಿ ಟೈಮು ತಗೊಂಡಿಲ್ಲ, ಸೂಜಿ ದಾರ ಕೂಡ ಬೇಡ, ಹೊಲಿಗೆ ಯಂತ್ರನೂ ಬೇಡ. ಸುಲಭವಾಗಿ ಯಾರು ಬೇಕಾದರೂ ನೀವು ಈ ವಿಡಿಯೋ ನೋಡಿದ್ರೆ ಮಾಡ್ಕೋಬೋದು. ಹಳೇ ಸೀರೆ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಇದ್ದೇ ಇಟ್ಟಿರ್ತೀವಿ. ಲಾಸ್ಟ್ ನೀವೇನು ಮಾಡಬೇಕಂದ್ರೆ ಎಕ್ಸ್ಟ್ರಾ ಕಟ್ಟಿರ್ತೀರಲ್ಲ ಆ ಬಟ್ಟೆ ಪೀಸುಗಳನ್ನು ಇನ್ನೂ ಒಂದೊಂದು ಗಂಟು ಹಾಕ್ಕೊಂಬರ್ಬೇಕು. ನೋಡಿ ಎಕ್ಸ್ಟ್ರಾ ಇನ್ನೂ ಒಂದು ಗಂಟು ಹಾಕ್ಕೊತಾ ಇದ್ದೀನಲ್ಲ, ಹಿಂಗೆ ಗಂಟಾದರೂ ಹಾಕ್ಕೊಬಿಡಿ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಂಗೆ ಬಿಟ್ಬಿಡ್ತೀವಂದರೆ ನಿಮ್ಮಿಷ್ಟ. ನಾನು ಎಕ್ಸ್ಟ್ರಾ ಇನ್ನೂ ಒಂದೊಂದು ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಬಿಡ್ತಾ ಇದ್ದೀನಿ. ನೋಡಿ ನೀವು ಎಕ್ಸ್ಟ್ರಾ ಇರೋ ಬಟ್ಟೆ ಪೀಸ್ನು ಸೇಮ್ ಇದೇ ಥರನೇ ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಬಿಟ್ಟು ತೋರಿಸ್ತೀನಿ ನೋಡಿ. ಸಿಂಪಲ್ಲಾಗಿ 1 ರೂಪಾಯಿ ಖರ್ಚಿಲ್ದಿರ ನಮ್ಮ ಮ್ಯಾಟ್ ರೆಡಿ ಆಯಿತು. ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟಾಗೂ ಕಾಣಿಸುತ್ತೆ. ನೋಡಿ ನಿಮಗೆ ಇದು ನಾನು ರೌಂಡ್ ಶೇಪ್ ತೋರಿಸಿದ್ದೀನಲ್ಲ, ನೀವು ಯಾವ ಶೇಪಲ್ಲಿ ಬೇಕಾದರೂ ಇದನ್ನು ಮಾಡ್ಕೋಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಬೇಡಿ. Thank you.